ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ know now ಚಾನಲ್ಗೆ ಸ್ವಾಗತ. ವೀಕ್ಷಕರ, ಹಿಂದಿನ ವಿಡಿಯೋದಲ್ಲಿ ಬಹಳಷ್ಟು ಪ್ರಶಿಕ್ಷಣಾರ್ಥಿಗಳು ನನಗೆ ಕೇಳುತ್ತ ಪ್ರಮುಖ ಪ್ರಶ್ನೆ ಏನಂತಂದರೆ, ಸರ್ ಮುಂದಿನ KTET ಯಾವಾಗುತ್ತೆ ಅನ್ನುವಂಥದ್ದು, ಅದು ಫೆಬ್ರವರಿಯಲ್ಲೋ ಅಥವಾ ಮಾರ್ಚ್ನಲ್ಲೋ ಎಂಬುದು. ಸೊ ಅದರ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾರ್ಥಿಗಳೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂಥ ಎಲ್ಲ ರೀತಿಯ ಉಚಿತ ತರಗತಿಗಳಾಗಿರ್ಬೋದು, ಅದೇ ರೀತಿಯಾಗಿ KTET, C TET ಅದಷ್ಟೇ ಅಲ್ಲದೆ ಶಿಕ್ಷಕರ ನೇಮಕಾತಿಗಳಿಗೆ ಸಂಬಂಧಿಸಿದಂಥ ಮಾಹಿತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಹೋಗೋಣ. ನೀವು ತಮ್ನೈಲಲ್ಲಿ ನೋಡಿರುವಂತೆ ಮುಂದಿನ KTET ಯಾವಾಗ ಎಂಬುದಕ್ಕಿಂತ ಮೊದಲಿಗೆ ಸೊ ಬಹಳಷ್ಟು ಪ್ರಶಿಕ್ಷಣಾರ್ಥಿಗಳು ಕೇಳಿದ್ದೇನು ಅಂತಂದರೆ, KTET ಮೊದಲಾಗುತ್ತಾ ಅಥವಾ ಶಾಲಾ ಶಿಕ್ಷಕರ ನೇಮಕಾತಿ ಮೊದಲಾಗುತ್ತಾ ಎನ್ನುವಂಥದ್ದು. ಸೊ ಅದರ ಬಗ್ಗೆ ಮಾತನಾಡ್ತಾ ಹೋಗೋದಾದರೆ, ಸೊ ಮೊದಲಿಗೆ ನಿಮಗೆ KTET ಆಗ್ತಾ ಹೋಗುತ್ತೆ. ಏನಕ್ಕೆ ಅನ್ನೋದಾದರೆ, ಈಗಿನ್ನೂ ನೇಮಕಾತಿಗಳು ಆಗೋದು ನಿಮಗೆ ಮುಂದಿನ ಮಾರ್ಚ್ ಅಥವಾ ಏಪ್ರಿಲ್ ಆಗ್ತಾ ಹೋಗುತ್ತೆ. ಅದಕ್ಕಿಂತ ಮೊದಲಿಗೆ ಈ ಕೆಟೆಟ್ನ ಒಂದು ನೋಟಿಫಿಕೇಶನ್ ಹೊರಬೀಳಲಿದೆ. ಅದಷ್ಟೇ ಅಲ್ಲದೆ ಈಗ ಭಾಳಷ್ಟು ಜನ ಹೇಳ್ತಿರೋದು ಅಂತಂದ್ರೆ, ಸರ್ ಅದು ಫೆಬ್ರವರಿಯಲ್ಲಿ ಆಗುತ್ತೋ ಮಾರ್ಚಲ್ಲಿ ಆಗುತ್ತಾ ಎನ್ನುವಂಥದ್ದು. ಸೊ ಈಗಾಗಲೇ ಅದು ಜನವರಿಯಲ್ಲಿ ಆಗಬೇಕಿತ್ತು, ಆದರೆ ಒಂದು ಆನ್ಲೈನ್ ಪರೀಕ್ಷೆ ನಡೆಸ್ತೇವೆ ಅಂತ ಹೇಳಿ ಅದನ್ನ ಮುಂದೂಡಣೆ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಪರೀಕ್ಷೆಗಳು ಆನ್ಲೈನಲ್ಲಿ ನಡೆಯುವುದು ಬಹುತೇಕ ಖಚಿತಗೊಂಡಿದ್ದು, ಅದರ ಒಂದು ಅಫಿಷಿಯಲ್ ಒಂದು ಮಾಹಿತಿ ಹೊರಗಡೆ ಬೀಳಬೇಕಾಗಿದೆ. ಅದಷ್ಟೇ ಅಲ್ಲದೆ ಅದರ ಜೊತೆಗೆ ಈ ಕೆ ಟಿ ಟಿಯ ಅಧಿಕೃತ ನೋಟಿಫಿಕೇಶನ್ ಸಹ ಒಂದು ಹೊರಬೀಳಬೇಕಿದೆ. ಸೊ ಈ ಒಂದು ನೋಟಿಫಿಕೇಶನ್ ನಿಮಗೆ ಫೆಬ್ರವರಿ ಕೊನೆಯಲ್ಲಿ ಅಥವಾ ಮಾರ್ಚ್ನ ಒಂದು ಪ್ರಾರಂಭದ ದಿನಗಳಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಇಲ್ಲವಾದಲ್ಲಿ ಈ ಒಳ ಮೀಸಲಾತಿ ಮುಗಿದು ಏನಾದರೂ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆದರೆ ಆಗ ಈ ಕೆ ಟಿ ಟಿ ಇನ್ನಷ್ಟು ಸ್ವಲ್ಪ ತಡವಾಗುವಂಥ ಚಾನ್ಸಸ್ ಇದ್ದಾವೆ. ಆದರೆ ಒಮ್ಮೆಗೆ ಒಳ ಮೀಸಲಾತಿ ಮುಗಿದ ತಕ್ಷಣ ಎಲ್ಲ ನೇಮಕಾತಿಗಳು ಆಗೋದಿಲ್ಲ. ಸೊ ಆ ಒಂದು ಕಾರಣದಿಂದ KTET ನೋಟಿಫಿಕೇಶನ್ನೇ ಮೊದಲಾಗ್ತಾ ಹೋಗುತ್ತೆ. ಮತ್ತು ಇದೇ ಮುಂದಿನ ಫೆಬ್ರವರಿ ಅಥವಾ ಮಾರ್ಚ್ನಲ್ಲಿ ಈ ಒಂದು ಟಿ ಇ ಟಿ ಆಗುವುದು ಆಲ್ಮೋಸ್ಟ್ ತೊಂಬತ್ತೊಂಬತ್ತು ಪರ್ಸೆಂಟ್ ಖಚಿತ ಅಂತಲೇ ಹೇಳ್ತಾ ಹೋಗ್ಬೋದು. ಆದ್ದರಿಂದ ಬಹಳಷ್ಟು ಗೊಂದಲಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೋದನ್ನ ಬಿಟ್ಟು ಮುಂದಿನ ಎರಡ್ ಸಾವಿರದ ಇಪ್ಪತ್ತೈದರ ಕೆ ಟಿ ಟಿಗೆ ಸಿದ್ಧರಾಗ್ತಾ ಹೋಗಿ ಅಂತ ಹೇಳ್ತಾ, ಸೊ ವೀಕ್ಷಕರೇ, ಇದಾಗಿತ್ತು ಹಿಂದಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.